ಭೀಮ್ ಸೇನಾ ಟ್ರಸ್ಟ್ ಹಾಗೂ ಪಾಂಡುರಂಗ ಯುವಕ ಸಂಘ ದಾಸಕೊಪ್ಪದಿಂದ ಪ್ರತಿಭಟನಾ ಮೆರವಣಿಗೆ. ಇತ್ತೀಚೆಗೆ ದೇಶದಲ್ಲಿ ನಡೆದ ಹಾಗೂ ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿ ಮತ್ತು ಕಾರ್ಕಳದ ಯುವತಿಯ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಮೆರವಣಿಗೆಯನ್ನು ದಾಸಕೊಪ್ಪದ ಪಾಂಡುರಂಗ ಯುವಕ ಸಂಘದಿಂದ ಆನಂದಪುರದ ಬಸ್ ನಿಲ್ದಾಣದ ತನಕ ನಡೆಸಲಾಯಿತು. ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ವಿನಯ್ ಶೇಖರ್ ಮಾತನಾಡಿ,
ಇತ್ತೀಚಿನ ದಿನದಲ್ಲಿ ಆ, ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ, ಅವರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದೀವಿ. ಅದಕ್ಕೆ ಸಮಾಜದಲ್ಲಿರುವ ಎಲ್ಲಾ ಜನರು ಕೂಡ ಸಹಕಾರ ನೀಡಬೇಕು. ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷ- ರಕ್ಷಣೆ ನೀಡೋದಿರ್ಬೋದು, ಆ ಥರ ಅತ್ಯಾಚಾರಿಗಳಿಗೆ ಇನ್- ಆ, ಅವರನ್ನ ತಕ್ಷಣ ಶಿಕ್ಷೆಗೆ ಗುರಿಪಡಿಸಿ ಬಿಡದೆ ಹೋದ್ರೆ ಇವರು ಇದೇ ತರ ಮುಂದುವರ್ಕೊಂತ ಹೋಗ್ತಾರೆ. ಹಾಗಾಗಿ ಆ ತಕ್ಷಣದಲ್ಲೇ ಅವರಿಗೆ ಶಿಕ್ಷೆ ಆದಲ್ಲಿ ಮುಂದೆ ಯಾರು ಆ ತರ ಕೆಲಸ ಮಾಡ್ಲಿಕ್ಕೆ ಮುಂದೆ ಬರೋದಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಅಥವಾ ನ್ಯಾಯಾಂಗ ಇನ್ನೂ ಹೆಚ್ಚಾಗಿ ಶಿಕ್ಷೆ ನೀಡುವ ಆ, ಕಾರ್ಯಕ್ರಮ ಸ್ಥಾನದಲ್ಲಿ ಈ ತರ ಕೆಲಸಗಳನ್ನು ತಡೆಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ನಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಆ, ಹೆಚ್ಚು ಧೈರ್ಯ ನೀಡಿ ಅವ್ರಿಗೆ ಮಾರ್ಷಲ್ ಆರ್ಟ್ ಏನಾದ್ರು ಕರಾಟೆ ಗಿರಾಟೆ ಕಲಿಸ್ಲಿ ಅಂತೇಳಿ. ಮಾನಸಿಕವಾಗಿ ದೈಹಿಕವಾಗಿ ಫುಲ್ ಸ್ಟ್ರಾಂಗ್ ಇದ್ರೆ ಅವರು ಈ ತರ ಕೆಲಸಗಳಲ್ಲಿ ಮಾಡ್ಲಿಕ್ಕೆ ಯಾವ ಗಂಡು ಮಕ್ಕಳು ಕೂಡ ಮುಂದುವರಿಯೋದಿಲ್ಲ. ಇನ್ನೊಂದು ಈ ತರ ಅತ್ಯಾಚಾರ ಎಸಗ್ಲಿಕ್ಕೆ ಕಾರಣ ಏನಂತಂದ್ರೆ ಗಂಡು ಮಕ್ಳಿರುವಂತ ದುಶ್ಚಟ ಇರ್ಬೋದು, ಆ, ಗಾಂಜಾ ಇರ್ಬೋದು, ಸಿಗರೇಟ್ ಇರ್ಬೋದು, ಈ ತರದೆಲ್ಲ ಮಾಡ್ಕೊಂಡಾಗ ಅವ್ರ ಅವ್ರ ಮೇಲೆ ಅವ್ರಿಗೆ ಕಂಟ್ರೋಲ್ ಇರೋದಿಲ್ಲ. ಅವಾಗ ಈ ತರ ಕೃತ್ಯಗಳನ್ನು ಎಸಗ್ಲಿಕ್ಕೆ ಮುಂದುವರಿತಾರೆ. ಹಾಗಾಗಿ ಆ ತರ ದುಶ್ಚಟಗಳಿಂದ ಹೊರಗೆ ಬರೋಕೆ ನಾವ್.
ಕಾನೂನು ವಿದ್ಯಾರ್ಥಿನಿ ನೇಹಾರವರು ಮಾತನಾಡಿದ್ದು ಹೀಗೆ.
ಈ ಪ್ರತಿಭಟನೆಯ ಉದ್ದೇಶ ಬರೀ ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋದಷ್ಟೇ ಅಲ್ಲ, ನಮ್ ನಿಮ್ಮೆಲ್ಲರಲ್ಲೂ ಜಾಗೃತಿ ಮೂಡಿಸೋ ಕೆಲಸನೂ ಆಗ್ಬೇಕು ಅನ್ನೋದಾಗಿದೆ. ನಾವೆಲ್ಲ ಅನ್ಕೊಂತೀವಿ ಈ ಅತ್ಯಾಚಾರಿಗಳಿಗೆ ಕೊಡುವಂತ ಮರ್ಯಾದೆನ ಆ ಅತ್ಯಾಚಾರಿಯ ವಿಕ್ಟಿಮಿಗೆ ನಾವ್ ಯಾರು ಕೊಡಲ್ಲ. ಯಾವಾಗ್ಲೂ ಅಂತೀವಿ ಹೆಣ್ಣಿನ ಮರ್ಯಾದೆ ಹೋಯ್ತು, ಹೆಣ್ಣಿನ ಮರ್ಯಾದೆ ಹೋಯ್ತು. ಯಾಕೆ ಅದನ್ ಮಾಡಿರೋ ಕೆಲಸ ಗಂಡಿನ ಮರ್ಯಾದೆ ಹೋಗಲ್ವಾ? ಅದು ತಪ್ಪಲ್ವಾ? ಯಾವಾಗ್ಲೂ ಅಷ್ಟಳು ನಾವೇ ಹೇಳ್ಕೊಡ್ಬೇಕು. ಯಾರೇ ಚಿಕ್ಕ ಮಕ್ಳಿದಾರೆ, ಇವಾಗೇನು ಏನೋ ಇಪ್ಪತ್ತು ವರ್ಷದ ಮೇಲಿನ ಹೆಣ್ಮಕ್ಳಿಗೆ ರೇಪ್ ಅಟೆಂಪ್ಟ್ ಆಗ್ತಿದೆ ಅನ್ನೋದಲ್ಲ, ಸಣ್ಣ ಮಕ್ಳು ಎರಡು ತಿಂಗಳು ಮೂರ್ ತಿಂಗಳು ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ಮುದುಕಿರ್ ತನಕನೂ ರೇಪ್ ಅಟೆಂಪ್ಟ್ ಆಗ್ತಿದೆ. ಯಾಕೆ?
ಇನ್ನೋರ್ವ ಕಾನೂನು ವಿದ್ಯಾರ್ಥಿನಿ ಸಿಂಚನ ಮಾತನಾಡಿ.
ಸತಿ ಅತ್ಯಾಚಾರ ಆದಾಗ ನಮ್ ಸರ್ಕಾರದಿಂದ ಯಾರು ಅತ್ಯಾಚಾರವನ್ನ ಮಾಡ್ತಾರೋ ಅವರು ರುಂಡವನ್ನ ಕರ್ದಿದ್ರೆ ಈ ಇಷ್ಟೊತ್ತಿಗೆ ಐದು ವರ್ಷದವರೆಗೆ ಎಷ್ಟು ರುಂಡಗಳು ಬೀಳ್ತಾ ಇತ್ತು ಲೆಕ್ಕ.
ಶುಶ್ರೂಷಕಿ ಪ್ರೇಮಲತಾ ಎಸ್ ಎನ್ ಮಾತನಾಡಿ,
ಇಷ್ಟಪಡ್ತೀನಿ ಏನಂದ್ರೆ, ನಾವು ಹೆಣ್ಮಕ್ಳನ್ನ ಆ, ತುಂಬಾ ಸಾಫ್ಟ್ ಆಗಿ ಯಾವತ್ತೂ ಬೆಳೆಸಕ್ಕೆ ಬೆಳೆಸ್ಲಿಕ್ಕೆ ಹೋಗ್ಲೇಬಾರ್ದು. ಅವ್ರನ್ನ ಅವರಿಗೆ ಒಂದ್ ಒಳ್ಳೆ ಎಜುಕೇಶನ್ ಅಂದ್ರೆ ಅವ್ರ ಮಕ್ಳಿಗೆ ಮಕ್ಳಿಂದ ಮಕ್ಳಿಗೆ ಹೇಳಿ ಮಕ್ಳಿಂದಾನೆ ಅವರಿಗೆ ಒಂದು ಗುಡ್ ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು ಅಂತೇಳಿ ನಾವು ಕಲ್ಸ್ಕೊಂತ ಹೋಗಿ ಹೇಳ್ಬೇಕು, ಮಕ್ಳಿಗೆ ಹೇಳ್ಬೇಕು. ಬೇರೆ ಯಾರಾದ್ರೂ ಅಷ್ಟೇ, ಅಣ್ಣ ಆಗ್ಲಿ, ತಮ್ಮ ಆಗ್ಲಿ, ಮಾವ ಆಗ್ಲಿ, ಯಾರೇ ಆದ್ರೂ ಈ ತರ ಮುಟ್ಟಿದ್ರೆ ಅದು ಗುಡ್ ಟಚ್, ಈ ತರ ಟಚ್ ಮಾಡಿದ್ರೆ ಇದು ಬ್ಯಾಡ್ ಟಚ್ ಅಂತ ಎಜುಕೇಶನ್ ಮಕ್ಳಿಗೆ ಕೊಡ್ಬೇಕು. ಸಣ್ಣ ಮಕ್ಳಿಂದ ನಾವ್ ಹತ್ರ ಕಲ್ಸ್ತಾ ಬರ್ಬೇಕು. ಆಮೇಲೆ ಏನು ಇವಾಗಿನ ಇದ್ರಲ್ಲಿ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್, ನಮ್ಮ ಹೆಣ್ಮಕ್ಳು ನಾವು ನಮ್ಮನ್ನ ಪ್ರೊಟೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ ವೆರಿ ವೆರಿ ಇಂಪಾರ್ಟೆಂಟ್.
ಪಾಂಡುರಂಗ ಯುವಕ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದ್ದು ಹೀಗೆ.
ದಿವಸ ಬಹಳ ದುಃಖಕರವಾದ ವಿಷಯ. ಯಾಕೆಂದ್ರೆ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಾಗಿ ರೇಪ್ ಅಂಡ್ ಮರ್ಡರ್ ಆಗ್ತಾ ಇದೆ. ಯಾಕೆಂದ್ರೆ ಈ ಮೊಬೈಲ್ ಹಾವಳಿಗಳಿಂದಲೇ ಜಾಸ್ತಿ ಅಂತ ಹೇಳ್ಬೋದು. ಯಾಕೆಂದ್ರೆ ಸಣ್ಣ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ತೇವೆ ನಾವೀಗ. ಆ ಮಕ್ಕಳು ಏನ್ ಮಾಡ್ತಾರೆ ಅನ್ನೋದು ನೋಡೋದು ಕೂಡ ಸೌಜನ್ಯ ತಂದೆ ತಾಯಿಗಳಿಗೆ ಇರುವುದಿಲ್ಲ. ಮಕ್ಕಳು ಮೊಬೈಲ್ ಇಟ್ಕೊಂಡು ಆಟ ಆಡ್ತಿದಾರೆ ಅಂತ ಹೇಳ್ಬೋದು. ಆ ಮೊಬೈಲ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ನಾವು ದೃಷ್ಟಿ ಹರಿಸ್ಬೇಕು. ಮುಖ್ಯ
ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಉಮೇಶ್ ಎನ್ ಮಾತನಾಡಿ,
ಇವತ್ತು ಇಡೀ ಭಾರತವೇ ತಲೆ ತಗ್ಗಿಸುವಂತಹ ಒಂದು ಹೀನ ಕೃತ್ಯವನ್ನು ಖಂಡಿಸಿ ನಮ್ಮ ಅನಂತಪುರದ ಜೈ ಭೀಮ್ ಸಂಘಟನೆಯವರು ಒಂದು ಈ ಮನವಿಯನ್ನ ಪ್ರಧಾನಿಯವರಿಗೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಅತ್ಯುತ್ತಮ ಕೆಲಸ. ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಎಲ್ಲ ಸಂಘಟನೆಯವರು ಸೇರ್ಬೇಕಿತ್ತು. ಇದು ಪಕ್ಷಾತೀತವಾಗಿ ನಡೆಯುವಂತ ಒಂದು ಕಾರ್ಯಕ್ರಮ. ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಸೇರ್ಬೇಕಿತ್ತು. ಇದನ್ನ ಇವರು ಎಲ್ಲ ಸಂಘಟನೆಗಳು ಹೇಳಿ ದೊಡ್ಡ ಮಟ್ಟದಲ್ಲಿ ಮಾಡಬೋದಿತ್ತು. ಅಂತದ್ರಲ್ಲಿ ಇವತ್ತು ನಮ್ಮನ್ನು ಜೀವ ಉಳಿಸುವಂತ ವೈದ್ಯರ ಮೇಲೆ ಒಂದು ಹೇಯ ಕೃತ್ಯ ನಡೆದಿದೆ ಅಂದ್ರೆ ಅದನ್ನ ಪಕ್ಷಾತೀತವಾಗಿ ಎಲ್ಲರೂ ಖಂಡನೆ ಮಾಡ್ಬೇಕಾಗತ್ತೆ. ಇಂಥ ಒಂದು ಕೃತ್ಯಕ್ಕೆ ನಮ್ಮಲ್ಲಿ ಕಾನೂನು ಬದಲಾಗಬೇಕು. ಕಾನೂನು ಬದಲಾಗದೆ ಯಾವುದೇ ಕಾರಣಕ್ಕೂ ಈ ತರ ಕೃತ್ಯಗಳು ನಿಲ್ಲಲ್ಲ. ನಮ್ಮಲ್ಲಿ ಮೂರ್ ತಿಂಗಳಲ್ಲಿ ಎಂತ ಕೆಲಸ ಮಾಡಿದವನು ವಾಪಸ್ ಬರ್ತಾನೆ. ನಿನ್ನೆ ನೋಡಿರ್ಬೋದು, ದರ್ಶನ್ ಅಂತವ್ರು ಆರಾಮಾಗಿ ಜೈಲಲ್ಲಿ ಸಿಗರೇಟ್ ಸೇರ್ಕೊಂಡು ಟೀ ಕುಡಿತಾ ಇರ್ತಾರೆ. ಇಂಥ ವ್ಯವಸ್ಥೆಯಲ್ಲಿ.
ಮನವಿ ನೀಡುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ಮಂಜನಾಯ್ಕ್ ಹಾಗೂ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರೂಪಾ ನಾಗರಾಜ್, ಭೀಮಸೇನೆಯ ಅಧ್ಯಕ್ಷರಾದ ವಿಕಾಸ್, ಕಾರ್ಯದರ್ಶಿ ಅಕ್ಷಯ್, ಪ್ರಮುಖರಾದ ಅಣ್ಣಪ್ಪ, ಮಂಜುನಾಥ್, ಸುನೀಲ್, ಸುದೀಪ್, ನವೀನ್ ಹಾಗೂ ಶೇಖರ್, ಆನಂದಸಿರಿ ಮಹಿಳಾ ಒಕ್ಕೂಟದ ಭಾಗ್ಯಮ್ಮ, ನಾಗರತ್ನ, ಗೀತಾಕುಮಾರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.